ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ.
ತೇಜೋ ವೃಷೋ ದ್ಯುತಿಧರಃ ಸರ್ವಶಸ್ತ್ರಭೃತಾಂ ವರಃ ಪ್ರಗ್ರಹೋ ನಿಗ್ರಹೋ ವ್ಯಗ್ರೋ ನೈಕಶೃಂಗೋ ಗದಾಗ್ರಜಃ.
ಓಂ ತೇಜೋವೃಷಾಯ ನಮಃ. ಸೂರ್ಯನ ಮೂಲಕ ತೇಜಸ್ಸುಗಳನ್ನು ಅಂದರೆ ನೀರನ್ನು ಆವಿ ಮಾಡಿ ಆ ಆವಿಯು ಮೋಡವಾಗಿ ನಂತರ ಮಳೆ ಸುರಿಯುವಂತೆ ಮಾಡುವವನು ಭಗವಂತ. ಹೀಗಾಗಿ ಭಗವಂತ ತೇಜೋವೃಷಃ. ಓಂ ದ್ಯುತಿಧರಾಯ ನಮಃ. ಬೆಳಕನ್ನು ಬೆಳಗಿಸುವ ಮಹಾ ಬೆಳಕು ಭಗವಂತ. ಎಲ್ಲ ಬಗೆಯ ಪ್ರಕಾಶವನ್ನು ಧರಿಸಿರುವ ಜ್ಯೋತಿರ್ಮಯ ಸ್ವರೂಪನಾಗಿದ್ದಾನೆ ಭಗವಂತ. ಹೀಗಾಗಿ ಭಗವಂತ ದ್ಯುತಿಧರಃ. ಓಂ ಸರ್ವಶಸ್ತ್ರಭೃತಾಂವರಾಯ ನಮಃ. ಎಲ್ಲ ಶಸ್ತ್ರಧಾರಿಗಳ ಶಸ್ತ್ರಗಳಿಗಿಂತಲೂ ಶ್ರೇಷ್ಠವಾದ ಶಸ್ತ್ರಗಳನ್ನು ಧರಿಸಿರುವವನು ಭಗವಂತ. ಶಸ್ತ್ರಗಳನ್ನು ಧರಿಸಿರುವವರಲ್ಲೆಲ್ಲ ಅತಿ ಉತ್ತಮನು ಶ್ರೇಷ್ಠನು ಭಗವಂತ. ಹೀಗಾಗಿ ಭಗವಂತ ಸರ್ವಶಸ್ತ್ರಭೃತಾಂವರಃ. ಓಂ ಪ್ರಗ್ರಹಾಯ ನಮಃ. ಭಕ್ತರು ಭಕ್ತಿಯಿಂದ ಅರ್ಪಿಸುವ ಎಲೆ, ಹೂವ ಇತ್ಯಾದಿಗಳನ್ನು ಸ್ವೀಕರಿಸಿ ಭಕ್ತರನ್ನು ಉದ್ಧಾರ ಮಾಡುವವನು ಭಗವಂತ. ಹೀಗಾಗಿ ಭಗವಂತ ಪ್ರಗ್ರಹ. ಓಂ ನಿಗ್ರಹಾಯ ನಮಃ. ಸಕಲ ಜೀವಿಗಳು, ಸರ್ವ ವಸ್ತುಗಳು, ಎಲ್ಲರೂ ಎಲ್ಲವೂ ಭಗವಂತನ ವಶದಲ್ಲಿ, ಅಧೀನದಲ್ಲಿ, ನಿಯಂತ್ರಣದಲ್ಲಿ ಇರುತ್ತವೆ. ಹೀಗಾಗಿ ಭಗವಂತ ನಿಗ್ರಹ. ಓಂ ವ್ಯಗ್ರಾಯ ನಮಃ. ಭಗವಂತನಿಗೆ ಅಗ್ರವು, ಅಂತವು, ವಿನಾಶವು ವಿಗತವಾಗಿದೆ, ಇಲ್ಲವಾಗಿದೆ. ಅನಾದಿ ಕಾಲದಿಂದ ಅನಂತ ಕಾಲದವರೆಗೆ ಸದಾಕಾಲವೂ ಇರುವವನು ಭಗವಂತ. ಹೀಗಾಗಿ ಭಗವಂತ ವ್ಯಗ್ರಹ. ಓಂ ನೈಕಶೃಂಗಾಯ ನಮಃ. ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವಣ ವೇದಗಳೆಂಬ ನಾಲ್ಕು ವೇದಗಳಿಂದಲೂ ಪ್ರತಿಪಾದ್ಯನಾದವನು ಭಗವಂತ. ಹೀಗಾಗಿ ಭಗವಂತ ನೈಕಶೃಂಗಃ. ಓಂ ಗದಾಗ್ರಜಾಯ ನಮಃ. ಗದೆಯ ತುದಿಯಿಂದ ಅನೇಕ ಅರಿಗಳನ್ನು, ಶತ್ರುಗಳನ್ನು, ರಾಕ್ಷಸರನ್ನು, ಪಾಪಿಗಳನ್ನು ತರಿದವನು, ಸಂಹಾರ ಮಾಡಿದವನು ಭಗವಂತ. ಹೀಗಾಗಿ ಭಗವಂತ ಗದಾಗ್ರಜಃ.
ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.